ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನೀವು ನೋಡ್ತಾ ಇದ್ದೀರಾ ವಿಶೇಷವಾದ ಒಂದು ಹಾಲು, ಅಂದರೆ ಗಿಣ್ಣದ ಹಾಲು. ನಮ್ಮ ಪಕ್ಕದ ಆ ಕಡೆ ಮನೆಯಲ್ಲಿ, ನಮ್ಮ ಗೆಳತಿಯರ ಮನೆಯಲ್ಲಿ ಒಂದು ಕರು ಹಾಕಿತ್ತಂತೆ, ಹಾಗಾಗಿ ಗಿಣ್ಣದ ಹಾಲು ಕಳಿಸಿದ್ದಾರೆ. ಇದನ್ನು ನಾವು ಗಿಣ್ಣ ಹೇಗೆ ಮಾಡೋದು ರೆಸಿಪಿ, ಗಿಣ್ಣದ ರೆಸಿಪಿ ಹೇಗೆ ಮಾಡೋದು ಅಂತ ಹೇಳ್ತೀನಿ ಸ್ನೇಹಿತರೆ. ಮಾಡಿರ್ತೀರಿ ನೀವು ಕೂಡ, ನಾನು ಮಾಡ್ತೀನಿ ನೋಡಿ ಸ್ನೇಹಿತರೆ. ಈಗ ಮಾಡೋಣ. ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಮಾಡ್ತಾ ಅದನ್ನು ಏನು ಹಾಕೋದು ಎಷ್ಟು ಹಾಕೋದು ಅಂತ ಹೇಳ್ತೀನಿ ಸ್ನೇಹಿತರೆ. ಈಗ ಬಾಣಲಿಲಿ ಈಗ ನಾವು ಇದನ್ನು ಒಂದು ಕಪ್, ಒಂದೇ ಒಂದು ಚಮಚ ಎಣ್ಣೆ ಹಾಕೋಣ. ಇದು ನೀವು ಎಣ್ಣೆ ಜಾಗದಲ್ಲಿ ತುಪ್ಪ ಕೂಡ ಹಾಕ್ಬೋದು. ನಾನು ಒಂದು ಚಮಚ ಎಣ್ಣೆ ಹಾಕ್ತೀನಿ ಅಷ್ಟೇ, ಸಾಕು. ತುಪ್ಪ ಇದ್ದರೆ ತುಪ್ಪ ಹಾಕಿ, ಅಡ್ಡಿ ಇಲ್ಲ. ಇದನ್ನು ನಾವೀಗ ಒಂದು ಕಪ್ಪು ಬೆಂಗಳೂರು ರವೆ, ಇದಕ್ಕೆ ಈ ಗಿಣ್ಣ ಮಾಡಲಿಕ್ಕೆ ಬೆಂಗಳೂರು ರವೆ ಉಪಯೋಗಿಸಿದರೆ ತುಂಬ ಚೆನ್ನಾಗಿ ಬರುತ್ತೆ. ದಪ್ಪ ರವೆ ಆಗಬಾರ್ದು, ತುಂಬ ಸಣ್ಣ ರವೆ ಆಗಬಾರ್ದು. ಬೆಂಗಳೂರು ರವೆ ಉಪಯೋಗಿಸಿದ್ರೆ ತುಂಬ ಚೆನ್ನಾಗಾಗುತ್ತೆ. ಒಂದು ಕಪ್ಪು ಬೆಂಗಳೂರು ರವೆ ಹಾಕ್ತಾಯಿದ್ದೀನಿ. ಇದನ್ನು ಲೈಟಾಗಿ ಹುರ್ಕೊಳ್ಬೇಕಾಗುತ್ತೆ. ಈ ಹಾಲು ಎಲ್ಲೂ ಯಾವಾಗಲೂ ಸಿಗಲ್ಲ. ಕರು ಹಾಕಿದಾಗ ವಿಶೇಷವಾಗಿ ಯಾರ್ದಾರು ಪರಿಚಯ ಇದ್ದರೆ ಗಿಣ್ಣದ ಹಾಲು ಸಿಗುತ್ತೆ. ಹಾಗಾಗಿ ವಿಶೇಷವಾಗಿ ಸಿಕ್ಕಾಗ ಅದನ್ನು ಮಾಡ್ಕೊಳ್ಬೇಕು. ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂಥ ಒಂದು ಹಾಲು ರೆಸಿಪಿ ಕೂಡ ಹಾಗೇ ಮಾಡ್ಕೊಳ್ಬೋದು. ಕೆಲವರು ಬರೀ ಹಾಲಲ್ಲೇ ಹಾಗೆ ಕುದಿಸ್ಬಿಟ್ಟು ಕೇಕ್ ಥರ ಮಾಡ್ಕೊಂಡು ಇದು ಮಾಡ್ತಾರೆ. ಹಾಗಾಗಿ ಅದಕ್ಕಿಂತ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾವು ರವೆ ತೆಗೆದು, ಹುರಿದಿದ್ದು ರವೆ ತೆಗೆದು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಈಗ ಆ ಗಿಣ್ಣದ ಹಾಲನ್ನು ಈಗ ಇದಕ್ಕೆ ಕುದಿಯೋಕೆ ಒಂದು ಬಾಣಲೆಯಲ್ಲಿ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ. ಈಗ ಇದರಲ್ಲಿ ಕುದಿಯುತ್ತೀಗ ಆ ಪಾತ್ರೆಯಲ್ಲಿ ಒಂಚೂರು ನೀರು, ಇದು ದಪ್ಪ ಇರುತ್ತೆ. ಇದು 4ನೇ ದಿವಸದ ಹಾಲಿದು. ಅಂದರೆ ಅದು ಕೂಡ ಫಸ್ಟು ಮೊದಲನೇ ಹಾಲು 3 ದಿವಸ ಯೂಸ್ ಮಾಡಲ್ಲ, ಕೆಲವರೆಲ್ಲ ಮೊದಲಿಂದನೂ ಯೂಸ್ ಮಾಡ್ತಾರೆ. ಇದು ನಮಗೆ 4ನೇ ದಿವಸದ ಹಾಲಿದು. ಇಟ್ಟ ತಕ್ಷಣವೇ ನೋಡಿ ಈ ಥರ ಕುದಿಬೇಕಾದ್ರೆ ಅದಾಗಲೇ ಒಡೆದು ದಪ್ಪ ಆಗಿರುತ್ತೆ, ತಳ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಕಲಿಸ್ತಾ ಇರಬೇಕಾಗತ್ತೆ. ತಳ ಹಿಡಿದ್ಬಿಡುತ್ತೆ. ಇಲ್ಲದಿದ್ದರೆ ನೀವು ಯಾವುದೇ ಪಾತ್ರೆ ಇಟ್ಟರೂ ಕೆಳಗಡೆ ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ಯಾಕಂದರೆ ಹಾಲಿನ ಅಂಶ, ಹಾಲು ಅಷ್ಟು ದಪ್ಪ ಇರುತ್ತದು. ಬ್ರೇಕ್ ನೋಡಿ ಇಲ್ಲಿ ಹೇಗೆ ಹೊಡಿತಾ ಬಂದು ದಪ್ಪ ಆಗಿದೆ. ಈಗ ಇದಕ್ಕೆ ನಾವೀಗ ಹುರಿದಂಥ ರವೆನ ಈಗ ಹಾಕಬೇಕು. ಹಾಕಿದ ತಕ್ಷಣವೇ ಒಂದು ಕೈ ಕದಡ್ತಾ ಕದಡ್ತಾ ರವೆನ ಹಾಕಬೇಕು. ಇಲ್ಲದಿದ್ದರೆ ಒಂದೇ ಸರಿ ಗಟ್ಟಿ ಆಗಿಬಿಡುತ್ತದು. ಹುಷಾರಾಗಿ ಕದಡ್ಕೊಂಡಿರಬೇಕು.
ಸಿಕ್ಕಾಗ ಇದನ್ನು ರೆಸಿಪಿ ಮಾಡಿಕೊಂಡು ತಿನ್ನಬೇಕು. ಯಾಕಂದರೆ ವಿಟಮಿನ್ಸ್ ತುಂಬ ಇರೋವಂಥ ಇದು ಹಾಲುಗಳು ಕೆಲವ್ರಿಗೆ ಇಷ್ಟನೇ ಆಗಲ್ಲ, ತಿನ್ನಲ್ಲ. ಕೆಲವರು ತಿಂತಾರೆ, ಕೆಲವರು ತಿನ್ನಲ್ಲ. ಈಗ ಇದಕ್ಕೆ ಒಂದು 2 ನಿಮಿಷ ಮುಚ್ಚಿಟ್ಟು ತೆಗಿಯೋಣ. ಯಾಕೆಂದರೆ ಇದು ಹಾರುತ್ತೆ ಪಟ ಪಟ ಅಂತ, ಹುಷಾರಾಗಿರಿ. ಯಾಕೆಂದರೆ ಈ ಥರ ದಪ್ಪ ಇರೋವಂಥದ್ದೊಂದು ಹಾರಬೇಕಾದ್ರೆ ಪಟಕ್ಕಂತ ಕೈ ಮೇಲೆ ಹಾರೋ ಸಾಧ್ಯತೆ ಜಾಸ್ತಿ. ಈಗ ದಪ್ಪ ಆಗಿದೆ. ಮೊದಲೇ ಕುದಿಯೋಕ್ಕಿಂತ ಬೇಯೋಕ್ಕಿಂತ ಮುಂಚೆ ಬೆಲ್ಲ ಹಾಕಬೇಡಿ, ಆಮೇಲೆ ಬೆಲ್ಲ ಹಾಕಿ. ಈಗ ನಿಮಗೆ ಸಿಹಿ ಎಷ್ಟು ಬೇಕು ಅದಕ್ಕೆ ಕ್ವಾಂಟಿಟಿಗೆ ಸರಿಯಾಗಿ ನಿಮಗೆ ಬೇಕಾದ ಸಿಹಿ ಎಷ್ಟು ಬೇಕೋ ಅಷ್ಟನ್ನು ನೀವು ಇದಕ್ಕೆ ಬೆರೆಸಿ. ನಾನೀಗ ಹಾಕ್ತಾಯಿದ್ದೀನಿ. ನಾವು ಉಪಯೋಗಿಸೋದು ಜೋನಿ ಬೆಲ್ಲ. ನಾನು ಅದಕ್ಕೆ ಸರಿಯಾಗಿ ಇಟ್ಕೊಂಡಿದ್ದೆ, ಅಷ್ಟು ಹಾಕಿದ್ದೀನಿ. ಈಗ ಜೋನಿ ಬೆಲ್ಲ ಹಾಕಿ ಎಲ್ಲ ಪೂರ ಕಲಿಸ್ಕೊಳ್ಳೋಣ. ಪೂರ ನಿಮಗೆ ವೈಟೇ ಬೇಕು, ಹಾಗೆ ಬಿಳಿನೇ ಬೇಕು ಅನ್ನೋ ಹಾಗಿದ್ದರೆ ಸಕ್ಕರೆ ಹಾಕ್ಕೊಳ್ಬೋದು, ಬೆಳ್ಳಗೆ ಕಾಣಿಸ್ಬೇಕು ಅನ್ನೋಂಗಿದ್ರೆ. ಇಲ್ಲ, ನೀವು ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಾದ್ರಿಂದ ಬೆಲ್ಲ ಉಪಯೋಗಿಸ್ಕೊಬೋದು. ಬೆಲ್ಲ ಉಪಯೋಗಿಸಿ ಸ್ನೇಹಿತರೆ, ಚೆನ್ನಾಗಿರುತ್ತೆ. ಯಾವಾಗಲೂ ಗಿಣ್ಣಕ್ಕೆ ಬೆಲ್ಲನೇ ಹಾಕ್ತಾರೆ. ಚೆನ್ನಾಗಿ ಕದಡಬೇಕು, ಕೆಳಗಡೆಯಿಂದ ಚೆನ್ನಾಗಿ ಕಲಸಿ. ಈಗ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ನಿಮಗೇನಾದ್ರು ಡ್ರೈ ಫ್ರೂಟ್ಸ್ ಅಂದರೆ ದ್ರಾಕ್ಷಿ, ಗೋಡಂಬಿ ಏನಾದ್ರು ಇತ್ತು ನಿಮ್ಮ ಹತ್ರ ಅಂದರೆ ಹಾಕ್ಬೋದು. ಈಗ ದ್ರಾಕ್ಷಿ ಗೋಡಂಬಿ ಇಲ್ಲ, ಖಾಲಿಯಾಗಿದೆ, ಹಾಗಾಗಿ ನಾನು ಹಾಗೆ ಮಾಡ್ತಾಯಿದ್ದೀನಿ. ಇದಕ್ಕೆ ಏನಿಲ್ಲದರೂ ಏಲಕ್ಕಿ ಪುಡಿ ಒಂದು ಹಾಕಿದರೆ ಅದರ ಟೇಸ್ಟು ಅದಾಗಿಯೇ, ಅದ್ರ ಟೇಸ್ಟ್ ಅದಕ್ಕೆ ಇರುತ್ತೆ. ಇದ್ದರೆ ಹಾಕ್ಬೋದು, ಇಲ್ಲದಿದ್ದರೆ ಹಾಗೆ ನಡೆಯುತ್ತೆ. ಈಗ ಕುದೀತಾ ಬಂದಿದೆ, ಚೆನ್ನಾಗಿ ಡ್ರೈ ಆಗ್ತಾಯಿದೆ. ಇನ್ನೊಂದು ಸ್ವಲ್ಪ ಡ್ರೈ ಹಾಕಿದ ತಕ್ಷಣ ಚೆನ್ನಾಗಿ ಬೇಯಬೇಕು. ಬೆಲ್ಲ ಹಾಕಿರ್ತೀವಲ್ಲ, ಈಗ ಒಂದು 2 ನಿಮಿಷ ಇದಕ್ಕೆ ತಟ್ಟೆ ಮುಚ್ಚೋಣ. ತುಂಬ ಹಾರುತ್ತೆ, ಹಾಗಾಗಿ ಒಂದು 2 ನಿಮಿಷ ಮುಚ್ಚಿಟ್ಬಿಟ್ಟು ಚೆನ್ನಾಗಿ ತೆಗೆದ್ಬಿಟ್ಟು ಆಮೇಲೆ 2 ತಟ್ಟೆಗೆ ಒಂದು ತುಪ್ಪ ಸವರಿಟ್ಟಿದ್ದೀನಿ, ಇದಕ್ಕೆ ಸುರಿದು ಬಿಡೋಣ. 2 ತಟ್ಟೆಗೆ ಆಗುತ್ತೆ ಅಂತ 2 ತಟ್ಟೆಗೆ ತುಪ್ಪ ಸವರಿಟ್ಟಿದ್ದೀನಿ. 2 ತಟ್ಟೆಗೆ ಹಾಕಿ ಇದನ್ನು ಹಾಕಿ ತುಂಬ ಬಿಸಿ ಇರುತ್ತೆ, ಹುಷಾರಾಗಿ ಹಾಕಬೇಕು. ತಟ್ಟೆಗೆ ತುಪ್ಪ ಸವರಿಟ್ಟಂಥ ತಟ್ಟೆಗೆ ಎರಡಕ್ಕೂ ಹಾಕಿದ್ದೀನಿ, ಎರಡಕ್ಕೂ ಹಾಕ್ತಾಯಿದ್ದೀನಿ. ಎರಡಕ್ಕೂ ಹಾಕಿ ಇದರ ಮೇಲೆ ಒಂದು ಸ್ವಲ್ಪ ತುಪ್ಪ ಬಿಸಿ ಮಾಡಿ ಹಾಕಿ. ಇಲ್ಲ ತುಪ್ಪ ಬಿಸಿ ಮಾಡಿಲ್ಲ ಅಂದರೆ ನೀವು ಹಾಗೆ ದ್ರಾಕ್ಷಿ ಅಥವಾ ಗೋಡಂಬಿ ಏನಾದರೂ ನೀವು ಮಾಡೋಂಗಿದ್ರೆ ತುಪ್ಪದಲ್ಲಿ ಕರ್ದು ಹಾಕ್ಬೋದು. ಇಲ್ಲದಿದ್ದರೆ ಬರೀ ತುಪ್ಪನೇ ಒಂದು ಸ್ವಲ್ಪ ಸೈಡಿಗೆ ಬಿಡ್ಬೋದು. ಈಗ ಇದನ್ನು 2 ಗಂಟೆ ಅಥವಾ 3 ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಡಿ. ಇಲ್ಲದಿದ್ದರೆ ಫ್ರಿಜ್ ಇಲ್ಲದಿದ್ದರೆ ಹೊರಗಡೆನೇ ತಣ್ಣನೆ ಪ್ರದೇಶದಲ್ಲಿ ಇಟ್ಟರೆ ಒಂದು 2 ಗಂಟೆ 3 ಗಂಟೆ ಇಟ್ಟರೆ ಸಾಕು, ಗಟ್ಟಿಯಾಗಿರುತ್ತೆ. ಆಮೇಲೆ ಕಟ್ ಮಾಡೋಣ.
ಅದಾದಮೇಲೆ ಕಟ್ ಮಾಡೋಣ. ಎಲ್ಲ ಒಂದು 2-3 ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಒಂದು 2 ಗಂಟೆ, 2ರಿಂದ 3 ಗಂಟೆ ಟೈಮ್ ಫ್ರಿಜ್ಜಲ್ಲಿ ಇಟ್ಟರೆ ಸಾಕು. ಈಗ ನಾನು ನೋಡಿ, ನಾನು ಇಡೋದು ತೆಗಿಯೋದ್ರೊಳಗಡೆ 3 ಗಂಟೆ ಆಗಿತ್ತು. ಈಗ ಕಟ್ ಮಾಡೋಣ. ನೋಡಿ, ಅಲ್ಲಿ ತುಪ್ಪ ಗಟ್ಟಿಯಾಗಿದೆ ನೋಡಿ, ಗೊತ್ತಾಗುತ್ತಲ್ಲ 3 ಗಂಟೆ. ಈಗ ನೀಟಾಗಿ ನಿಮ್ಗೆ ಯಾವ ಶೇಪ್ ಬೇಕೋ, ಯಾವ ಥರ ಬೇಕೋ ಆ ಥರ ನೀವು ಕಟ್ ಮಾಡಿಕೊಂಡ್ರೆ ಗಿಣ್ಣದ ರೆಸಿಪಿ ಟೇಸ್ಟಾಗಿ ರೆಡಿ ಸ್ನೇಹಿತರೆ. ಈ ಹಾಲು, ಈ ಥರ ಹಾಲು ಈಗ ಗಿಣ್ಣದ ಪುಡಿ ಅಂತಲೇ ಸಿಗುತ್ತಂತೆ, ನಾನು ಕೇಳ್ಪಟ್ಟೆ. ಅದು ಹೇಗಿರುತ್ತೋ ಏನು ಮಾಡಿರ್ತಾರೋ ಗೊತ್ತಿಲ್ಲ. ಒರ್ಜಿನಲಾಗಿ ಹಾಲು ಸಿಕ್ಕಾಗ ಈ ಥರ ಮಾಡ್ಕೊಂಬಿಡಿ ಸ್ನೇಹಿತರೆ. ಮಾಡಿದರೆ ಚೆನ್ನಾಗಿರುತ್ತೆ. ಗಿಣ್ಣದ ಹಾಲು ಅಂದರೆ ಹೇಗೆ ಕೊಡ್ತಾರೆ ಏನೋ ಗೊತ್ತಿಲ್ಲ. ನೋಡಿ, ಈ ಥರ ಕಟ್ ಮಾಡಿದ್ದೀನಿ, ಹೀಗಾಗುತ್ತೆ. ಇದ್ರ ಟೇಸ್ಟೇ ಬೇರೆ ಇರುತ್ತೆ. ಈ ಥರ ಮಾಡಿಕೊಂಡ್ರೆ, ಹಾಲು ಸಿಕ್ಕಾಗ ಮಾಡಿಕೊಂಡ್ರೆ ಹಾಲಿಂದ ಮಾಡೋವಂಥ ಟೇಸ್ಟೇ ಬೇರೆ ಇರುತ್ತೆ. ಗಿಣ್ಣದ ಹಾಲು ಗಿಣ್ಣ ರೆಡಿ ಇದೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಗಿಣ್ಣದ ಹಾಲು ಸಿಕ್ಕಿದ್ರೆ ಈ ಥರ ಮಾಡಿ ನೋಡಿ. ಓಕೆ ಸ್ನೇಹಿತರೆ, thank you, bye.